ಟೋಪಿ ಮಾರುವ ಸೋಮು ಮತ್ತು ಚುರುಕು ಮಂಗ. ಸೋಮು ಎಂಬ ಟೋಪಿ ಮಾರುವ ವ್ಯಾಪಾರಿಯೊಬ್ಬರು ಹಳ್ಳಿಯಿಂದ ಹಳ್ಳಿಗೆ ಟೋಪಿಗಳನ್ನು ಮಾರುತ್ತಾ ಹೋಗುತ್ತಿದ್ದರು. ಅವರ ಬುಟ್ಟಿಯಲ್ಲಿ ಬಣ್ಣ ಬಣ್ಣದ ಟೋಪಿಗಳಿದ್ದವು. ಒಂದು ದಿನ ಬಿಸಿಲು ತುಂಬಾ ಹೆಚ್ಚಾಗಿತ್ತು. ಸೋಮು ಒಂದು ದೊಡ್ಡ ಮರದ ಕೆಳಗೆ ವಿಶ್ರಾಂತಿ ಪಡೆಯಲು ನಿರ್ಧರಿಸಿದರು. ಅವರು ತಮ್ಮ ಬುಟ್ಟಿಯನ್ನು ಪಕ್ಕದಲ್ಲಿಟ್ಟು ತಲೆಯ ಮೇಲಿದ್ದ ಟೋಪಿಯನ್ನು ತೆಗೆದು ಮರದ ಬುಡಕ್ಕೆ ಇಟ್ಟು ನಿದ್ರೆಗೆ ಜಾರಿದರು. ಮರದ ಮೇಲೆ ಕುಳಿತಿದ್ದ ಚಂಚಲ ಎಂಬ ಚುರುಕು ಮಂಗ ಸೋಮು ನಿದ್ರಿಸುತ್ತಿರುವುದನ್ನು ನೋಡಿದಳು. ಅವಳು ಕುತೂಹಲದಿಂದ ಕೆಳಗೆ ನೋಡಿದಳು. ಚಂಚಲ ನಿಧಾನವಾಗಿ ಕೆಳಗೆ ಇಳಿದು ಸೋಮು ಅವರ ಬುಟ್ಟಿಯನ್ನು ತೆರೆದು ನೋಡಿದಳು. ಬಣ್ಣ ಬಣ್ಣದ ಟೋಪಿಗಳನ್ನು ನೋಡಿ ಅವಳಿಗೆ ಆಶ್ಚರ್ಯವಾಯಿತು. ಅವಳು ಒಂದು ಕೆಂಪು ಟೋಪಿಯನ್ನು ತೆಗೆದುಕೊಂಡು ತನ್ನ ತಲೆಗೆ ಹಾಕಿಕೊಂಡಳು. ಅದು ಅವಳಿಗೆ ತುಂಬಾ ಇಷ್ಟವಾಯಿತು. ನಂತರ ಮರದ ಮೇಲಿದ್ದ ಉಳಿದ ಮಂಗಗಳು ಕೆಳಗೆ ಬಂದವು. ಪ್ರತಿಯೊಂದು ಮಂಗವೂ ಒಂದೊಂದು ಟೋಪಿಯನ್ನು ತೆಗೆದುಕೊಂಡು ತಲೆಗೆ ಹಾಕಿಕೊಂಡವು. ಸೋಮು ಎಚ್ಚರಗೊಂಡಾಗ ಅವರ ಬುಟ್ಟಿಯಲ್ಲಿದ್ದ ಟೋಪಿಗಳು ಮಾಯವಾಗಿದ್ದವು. ಅವರು ಆಶ್ಚರ್ಯದಿಂದ ಸುತ್ತಲೂ ನೋಡಿದರು. ಅವರು ಮೇಲೆ ನೋಡಿದಾಗ ಮಂಗಗಳು ತಮ್ಮ ತಲೆಯ ಮೇಲೆ ಬಣ್ಣ ಬಣ್ಣದ ಟೋಪಿಗಳನ್ನು ಹಾಕಿಕೊಂಡು ಕುಳಿತಿದ್ದವು. ಸೋಮು ಅವರಿಗೆ ಟೋಪಿಗಳನ್ನು ಹಿಂದಿರುಗಿಸಲು ಕೇಳಿದರು. ಸೋಮು ಒಂದು ಉಪಾಯ ಮಾಡಿದರು. ಅವರು ತಮ್ಮ ತಲೆಯ ಮೇಲಿದ್ದ ಟೋಪಿಯನ್ನು ತೆಗೆದು ನೆಲದ ಮೇಲೆ ಎಸೆದರು. ಮಂಗಗಳು ಅದನ್ನು ನೋಡಿ ತಮ್ಮ ಟೋಪಿಗಳನ್ನು ಕೆಳಗೆ ಎಸೆದವು. ಸೋಮು ನಕ್ಕರು ಮತ್ತು ಎಲ್ಲಾ ಟೋಪಿಗಳನ್ನು ಸಂಗ್ರಹಿಸಿದರು.